ಹಾಯ್, ಹಲೋ, ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತೇನೆಂದರೆ balcony ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಪಾಟ್ಗಳು, ಆಮೇಲೆ ಪಾಟ್ಗಳಿಟ್ಟಿರೋ ಪ್ಲೇಟ್ಗಳು, ಆಮೇಲೆ ಕಸ ಗುಡಿಸೋದಾಗಿರ್ಬೋದು. ನಾನು ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕಸ ಗುಡ್ಸೋಕ್ಕೆ ನನಗೆ ಈಸಿ ಆಗುತ್ತೆ. ಕೆಳಗಡೆ ಮಣ್ಣೆಲ್ಲ ಬೀಳುತ್ತೆ, ಆಮೇಲೆ ಒಣಗಿರೋ ಎಲೆಗಳು, ಹೂವು ಇದೆಲ್ಲ ಬೀಳುತ್ತಲ್ಲ, ಹಾಗಂದ್ಬಿಟ್ಟು ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟು ಆ ಸ್ಟ್ಯಾಂಡ್ ಮೇಲೆ ಪಾಟ್ಗಳಿಟ್ಟಿದ್ದೆ. ತುಂಬ ದಿನ ಆಯಿತು ಪಾಟ್ ಕ್ಲೀನ್ ಮಾಡಿರಲಿಲ್ಲ. ಆಮೇಲೆ ನೀರು ಹಾಕ್ತಿದ್ದೆ, ಬಟ್ ಏನಂದರೆ ಕ್ಲೀನ್ ಮಾಡಿರಲಿಲ್ಲ ಎಲ್ಲನೂ. ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ, ಇವತ್ತೇನು ಸ್ಯಾಟರ್ಡೇ ಇದೆಯಲ್ಲ, ಹಾಗಾಗಿ ಚಿನ್ನಿ ಸ್ಕೂಲು ರಜೆ ಇರುತ್ತೆ, ಮನೇಲಿ ಇರ್ತೀನಲ್ಲ, ಅಡುಗೆ ಎಲ್ಲ ಇತ್ತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನೋಡ್ಬೋದು ಬೊನ್ಸೈ ಟ್ರೀ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಆಮೇಲೆ ಪಾಟ್ಗಳೆಲ್ಲನೂ ತೊಳೆದು, ಆಮೇಲೆ ಅದಕ್ಕೆ ಎಲೆಗಳಿಗೆಲ್ಲ ಸ್ಪ್ರೇ ಮಾಡಿಟ್ಟು, ಆಮೇಲೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಅದನ್ನು ಕೂಡ ಸ್ವಲ್ಪ ಬಿಸಿಲಿಗಿಟ್ಟು, ಆಮೇಲೆ ಎಲೆಗಳೆಲ್ಲ ನೀರು ಹಾಕ್ಬಿಟ್ಟು ವಾಶ್ ಮಾಡಿ, ಆಮೇಲೆ ಕೆಳಗಡೆ ಬಾಲ್ಕನೆಲ್ಲ ಕಸ ಗುಡಿಸ್ಕೊಂಡು ಆಮೇಲೆ ನೀರು ಹಾಕ್ಬಿಟ್ಟು ತೊಳಿತಾಯಿದ್ದೆ. ಏನಂದರೆ ಇದು ಎಲೆಗೆಲ್ಲ, ಎಲೆ ಕೆಳಗಡೆ ಸ್ವಲ್ಪ ವೈಟ್ ಕಲರ್ದು ಏನೋ ಸ್ವಲ್ಪ ಗಲೀಜಾಗ್ತಾಯಿತ್ತು. ಸೊ ಹಾಗಾಗಿ ಹುಳ ಹತ್ತಿದೆ ಅಂತ ಎಲ್ಲ ವಾಶ್ ಮಾಡಬೇಕಿತ್ತು, ಹಾಗಾಗಿ ವಾಶ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಈ ಪ್ಲೇಟ್ಸ್ಗಳೆಲ್ಲ ತೊಳೆದ್ಬಿಟ್ಟು, ಆಮೇಲೆ ಎಲೆ ಕೆಳಗಡೆ ಎಲೆ ಮೇಲ್ಗಡೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು, ಅಂದರೆ ಚೆನ್ನಾಗಿ ಗ್ರೋತ್ ಆಗುತ್ತಲ್ಲ, ಸೊ ಹಾಗಾಗಿ ಎಲ್ಲನೂ ವಾಶ್ ಮಾಡ್ತಾಯಿದ್ದೆ. ನೋಡ್ಬೋದು ಈ ಥರ ವೈಟ್ ವೈಟ್ ಆಗ್ತಾಯಿತ್ತು. ಹೀಗಾದರೆ ಚೆನ್ನಾಗಿ ಗ್ರೋತ್ ಆಗಲ್ಲ ಅಂತಿದ್ರು ನಮ್ಮ ಮನೆಯವರು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನಿ ಪ್ಲ್ಯಾಂಟ್ ಸಖತ್ತಾಗಿ ಬರ್ತಾಯಿದೆ ನೋಡ್ಬೋದು. ಅದಕ್ಕೆ ಸುಮ್ಮನೆ ಯಾಕೆ ಹಾಳಾಗುತ್ತೆ, ಈ ಥರ ಎಲ್ಲ ತೊಳೆದ್ಬಿಟ್ಟು ಇಡೋಣ, ಇವತ್ತು ಹೆಂಗೂ ಫ್ರೀ ಆಗಿದ್ದೀನಲ್ಲ. ನಾನೇನಂದರೆ ಅಡುಗೆ ಎಲ್ಲ ಜಾಸ್ತಿ ಮಾಡಿದಂದರೆ ಏನಾದರೂ ಕೆಲಸ ಮಾಡ್ಕೋತೀನಿ, ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡೋಕ್ಕಿಂತ ಏನಾದರೂ ಕೆಲಸ ಆಗುತ್ತೆ ಅಂತ. ಹಾಗಂದ್ಬಿಟ್ಟು ಇವತ್ತೆಲ್ಲ balcony ಎಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಎಷ್ಟೊತ್ತಾಯಿತು ಅಂದರೆ 1-2 ಅವರ್ಸ್ ಆಯಿತು ನಾವು ಕ್ಲೀನ್ ಮಾಡೋಕ್ಕೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ನಾನು ಮಾಡೋದು ಮಾಡ್ತೀನಿ, ಸ್ವಲ್ಪ ಕ್ಲೀನಾಗಿ ಮಾಡೋಣ ಚೆನ್ನಾಗಿ ಅಂತ. ಆಮೇಲೆ ಇದೇನೆಂದರೆ ಮುಂದ್ಗಡೆ ಮನೆ ಮುಂದ್ಗಡೆ ಪ್ಯಾಸೇಜ್ ಇರುತ್ತಲ್ಲ, ಅಲ್ಲಿ ಚಪ್ಪಲಿ ಇಡೋ ಸ್ಟ್ಯಾಂಡು, ಆಮೇಲೆ ಹೂವಿನ ಪಾಟ್ಗಳಿದಾವೆ ಅಲ್ಲಿ, ಅವು ಕೂಡ ಎತ್ತಿಟ್ಟು, ಆಮೇಲೆ ಕಸ ಎಲ್ಲ ಗುಡಿಸಿ ಸ್ವಲ್ಪ ನೀರು ಆಮೇಲೆ ಫಿನೈಲೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲ ತೊಳಿತಿದ್ದೀನಿ. ಯಾಕಂದರೆ ಅದ್ವಿತ ಆರ್ಯನೆಲ್ಲ ಹೊರಗಡೆ ಬಂದುಬಿಟ್ಟು ಆಟ ಆಡೋದು ಮಾಡ್ತಾರೆ, ಹಾಗಾಗಿ ಚಪ್ಪಲಿ ಬಿಡ್ತೀವಿ, ಅದೆಲ್ಲ ಡಸ್ಟು ಆಮೇಲೆ ಎಲ್ಲ ಮಣ್ಣಿರುತ್ತಲ್ಲ, ಸೊ ಹಾಗಂದ್ಬಿಟ್ಟು ಅದನ್ನು ಕೂಡ ವಾಶ್ ಮಾಡಿದೆ. ಆಮೇಲೆ ಇದು ಸಾಯಂಕಾಲ 3-4 ಗಂಟೆ ಅನಿಸುತ್ತೆ, ಸ್ವಲ್ಪ ಸ್ಕಿನ್ ಟ್ಯಾನ್ ಆಗ್ತದೆ ಅಂತ ಮುಖ ಎಲ್ಲ ವಾಶ್ ಮಾಡಿಬಿಟ್ಟು ನಾನು ಹರ್ಬಲ್ ಚಂದನ್ ಹಚ್ತಿದ್ದೀನಿ. ಆಮೇಲೆ ಮುಖ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು, ನನ್ನ ಸ್ಕಿನ್ ಆಯ್ಲಿ ಸ್ಕಿನ್ ಹಾಕಿರೋದ್ರಿಂದ ಹಾಗಾಗಿ 2 ಡೇಸ್ಗೆ ಆಮೇಲೆ 3 ಡೇಸ್ಗೆಲ್ಲ ಅಪ್ಲೈ ಮಾಡ್ತಿರ್ತೀನಿ. ಅಪ್ಲೈ ಮಾಡಿಬಿಟ್ಟು 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ತೀನಿ. ಸ್ವಲ್ಪ ಪಿಂಪಲ್ ಕೂಡ ಆಗಿದೆ. ಆಮೇಲೆ ಹೊಟ್ಟೆ ಹಸಿತಾಯಿತು, ಹಾಗಾಗಿ ಆರೆಂಜ್ ತಿನ್ಕೊಂಡೆ. ಆರೆಂಜ್ ತಿಂದ್ಬಿಟ್ಟು ಸ್ವಲ್ಪ ಅಡುಗೆ ಕೂಡ ಮಾಡಬೇಕಿತ್ತು, ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ಅದ್ವಿತ ಆರ್ಯನ್ ಕೂಡ ಮಲಗಿದಾರಲ್ಲ, ಹಾಗಾಗಿ ನಾನು ಸ್ಕಿನ್ ಕೇರು ಆಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ, ಅವ್ರು ಎದ್ದರೆ ಮಾಡೋಕ್ಕಾಗಲ್ಲ ಅಂತ ಅಡುಗೆ ಕೂಡ ಮಾಡ್ಕೋಬೇಕಿತ್ತು. ಹಾಗಂದ್ಬಿಟ್ಟು ಚಪಾತಿ, ಆಮೇಲೆ ಮೊಳಕೆ ಪಲ್ಯ, ಆಮೇಲೆ ಆಮ್ಲೆಟು ಮಾಡಿದ್ದೆ. ಅವರು ಎದ್ದರು, ಹಾಗಾಗಿ ಅವ್ರಿಗೆ ಹಸಿವು ಇಲ್ಲ ಅಂತಿದ್ದರು. ಸ್ವಲ್ಪ ಊಟ ಮಾಡಿ ಅಂತ ಊಟ ಮಾಡಿಸ್ತಾಯಿದ್ದೆ. ಊಟ ಎಲ್ಲ ಮಾಡಿಬಿಟ್ಟು ಹೊರಗಡೆ ಹೋಗಬೇಕಿತ್ತು. ಎಲ್ಲಂದರೆ ನಮ್ಮ ನಾದಿನಿ ಮಗಂದು ಬರ್ಡೇ ಇತ್ತು. ಸೊ ಹಾಗಾಗಿ ಎಲ್ಲರೂ ರೆಡಿಯಾಗಿ, ನಮ್ಮ ಮನೆಯವ್ರು ಡ್ಯೂಟಿ ಬಂದ ತಕ್ಷಣ ರೆಡಿ ಆಗಿಬಿಟ್ಟು ಹೋಗುವಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಮನೆ ಬಿಟ್ಟಿದ್ದು 7 ಗಂಟೆ, ಅಲ್ಲಿ ಹೋಗಿ ರೀಚ್ ಆಗೋದು 8:30 ಅನಿಸುತ್ತೆ. ಈ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗೋದಂತೂ ಸಿಕ್ಕಾಪಟ್ಟೆ ಹೆವಿ ರಿಸ್ಕು. ಯಾಕಂದ್ರೆ ಟ್ರಾಫಿಕಲ್ಲಿ ಬೇಗ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ 7-8 ಗಂಟೆಗಂತೂ ಇನ್ನೂ ಟ್ರಾಫಿಕ್ ಇರುತ್ತೆ ಜಾಸ್ತಿನೂ. ಹಾಗಂದ್ಬಿಟ್ಟು ನಮ್ಮ ಅದ್ವಿತ, ಆರ್ಯನ್ ಫುಲ್ ಟೈರ್ಡ್ ಆಗಿದ್ದರು. ಮನೆಗೆ ಬರಬೇಕಾದ್ರೆ ಫುಲ್ಲು ಎನರ್ಜಿಯಿಂದ ಬರ್ಡೇಗೆ ಹೋಗ್ತೀವಂತ ಫುಲ್ ಖುಷಿ ಖುಷಿಯಿಂದಿದ್ದರು. ಆ ಟ್ರಾಫಿಕಲ್ಲಿ ಪಾಪ ಅವ್ರಿಗೆ ಮೂಡ್ ಅಪ್ಸೆಟ್ ಆಯಿತು. ಸೊ ಹಾಗಾಗಿ ಬರ್ಡೇಗೆ ಹೋಗೋದಂತ ಹೋಗ್ತಿದ್ವಿ ನಿಧಾನಕ್ಕೆ, ಹಿಂಗೆ ಶಾರ್ಟ್ಕಟ್ಟು ಆ ಥರ ಈ ಥರ ಅಂತ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದ್ರು. ಹಾಗಂದ್ಬಿಟ್ಟು ಹೋಗ್ತಿದ್ವಿ. ಎಲ್ರಿಗೂ ಇನ್ನೂ ಬರ್ತಾಯಿಲ್ಲ, ಇನ್ನೂ ಬರ್ತಾಯಿಲ್ಲ ಅಂತ ಕಾಯ್ದು ಕಾಯ್ದು ಸುಸ್ತಾಯಿತು. ಅಂತೂ ಇಂತೂ ಬಂದೇ ಬಿಟ್ವಿ ನಮ್ಮ ನಾದಿನಿ ಮನೆಗೆ. ಬರ್ಡೇ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ರು, ನೋಡ್ಬೋದು. ನನ್ನ ಫೋಟೋನೂ ಹಾಕಿದ್ಲು ನಮ್ಮ ನಾದಿನಿ. ಆಮೇಲೆ ವೀಡಿಯೋ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೀ ಎಲ್ಲ ಕುಡಿದು ಆಮೇಲೆ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ನೋಡ್ಬೋದು, ಬರ್ಡೇ ಬಾಯ್ ಕೂತಿದ್ದಾನೆ ಇಲ್ಲಿ ಅವರಪ್ಪನ ಹತ್ರ. ನಮ್ಮ ಕಡೆ ಬರ್ಡೇ ದಿನ ಅಂದರೆ ಆರತಿ ಎಲ್ಲ ಮಾಡಿಬಿಟ್ಟು ಕೇಕ್ ಎಲ್ಲ ಕಟ್ ಮಾಡಿಸೋದು. ನಮ್ಮ ಅದ್ವೈತ ಕೂತಿದ್ದಾಳೆ. ಅವಳಿಗೆ ಬರ್ಡೇ ಅಂದರೆ ತುಂಬಾ ಇಷ್ಟ. ಯಾರ ಬರ್ಡೇ ಇರುತ್ತೆ ಅವಳಿಗೆ ಬರ್ಡೇಗೆ ಹೋಗ್ಬಿಟ್ಟು ಗಿಫ್ಟ್ ಕೊಡೋದು, ಆಮೇಲೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಂದ್ರೆ ತುಂಬ ಇಷ್ಟ. ಆಮೇಲೆ ಇಲ್ಲಿ ಎಲ್ರಿಗೂ ಮಕ್ಕಳಿಗೆಲ್ಲ ನಿಂದಿಸ್ಬಿಟ್ಟು ಫೋಟೋ ಎಲ್ಲ ತೆಗೀತಾ ಇದ್ದೆ. ಹಾಗಾಗಿ ಫೋಟೋ ಎಲ್ಲ ತೆಗೆಸ್ಬಿಟ್ಟು ಅವನಿಗೆ ಅವರಪ್ಪ ಕಾರ್ ತೊಗೊಂಡಿದ್ರು. ಸೊ ಹಾಗಾಗಿ ಅದರಲ್ಲಿ ವೀಡಿಯೋ ಮಾಡಿಸ್ಕೊಂಡು ಆಮೇಲೆ ಅದು ಓಪ್ನಿಂಗ್ ಕೂಡ ಎಲ್ಲ ಮಾಡಿಬಿಟ್ಟು ಅದನ್ನು ಕೂಡ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ.
It's your time, do it right. Come on. Today In the night, don't be shy, you can try.
ಆಮೇಲೆ ಇಲ್ಲಿ ಊಟಕ್ಕೆ ಅಂತ ಬಿರಿಯಾನಿ, ಆಮೇಲೆ ಕಬಾಬು, ಕೋಶಂಬರು, ಕೇಕ್ ಈ ಥರ ಎಲ್ಲ ಹಾಕ್ಕೊಡ್ತಿದ್ವಿ. ಹಾಗಾಗಿ ಸರ್ವ್ ಮಾಡ್ತಿದ್ವಿ ಎಲ್ರಿಗೂ. ನಾನು ಹಾಕೋಕೆ ಕೂತಿದ್ದೆ. ಹಾಗಾಗಿ ಸ್ವಲ್ಪ ವೀಡಿಯೋ ಕ್ಲಿಪ್ ಎಲ್ಲ ತೊಗೊಂಡ್ಬಿಟ್ಟು ಸುಮ್ಮನೆ ಮಾಡ್ತಿದ್ವಿ ಏನೇನೋ. ಆಮೇಲೆ ನಾನು ನಮ್ಮ ನಾದಿನಿ ಎಲ್ಲ ಸೇರಿಬಿಟ್ಟು ಊಟ ಎಲ್ಲ ಮಾಡಿ, ಆಮೇಲೆ ಲೇಟಾಗೋಯ್ತು. ಊಟ ಎಲ್ಲ ಮಾಡಿ ವಾಪಸ್ ಮನೆಗೆ ಬರೋದಕ್ಕೆ. ನಮ್ಮ ಅದ್ವೈತ ಊಟ ಮಾಡಂದರೆ ಇಲ್ಲ ಅಂತ ಕೇಕ್ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಲು. ಊಟ ನೀಟಾಗಿ ಮಾಡಲಿಲ್ಲ ಅವಳು, ಆಟ ಆಡೋದ್ರಲ್ಲೇ ಇದ್ಲು. ಆಮೇಲೆ ಮಾರ್ಯನ್ ಸುಸ್ತಾಗಿ ಹಿಂದ್ಗಡೆ ಹೋಗ್ಬಿಟ್ಟು ಮಲಗಿದ್ದಾನೆ ಅವನು. ಅವನಿಗೆ ಆಮೇಲೆ ಮದ್ವಿತ ನೋಡಿ ಉಲ್ಟಾ ನಮ್ದು ಹೆಂಗಂದರೆ, ಇವಳು ದೊಡ್ಡವಳಾಗ್ಬಿಟ್ಟು ಹಿಂದ್ಗಡೆ ಕೂತ್ಕೊಳ್ಳಲ್ಲ, ಅವ್ನು ಚಿಕ್ಕವನಾಗಿ ಅವನು ಹೋಗಿ ಹಿಂದ್ಗಡೆ ಕೂತ್ಕೋತಾನೆ. ಹಿಂದ್ಗಡೆ ಹೋಗಂದರೆ ಇಲ್ಲೇ ನನ್ನ ಹತ್ರನೇ ಕೂತ್ಕೊಂಡ್ಬಿಟ್ಟು ಮಲಗಿದ್ದಾಳೆ. ನಾನು ಫುಲ್ ಟಯರ್ಡಾಗಿತ್ತು. ಹೋಗಿ ಹಿಂದ್ಗಡೆ ಕೂತ್ಕೊಂಡ್ರು ಕೂತ್ಕೋತಾ ಇರಲಿಲ್ಲ. ಟ್ರಾಫಿಕಲ್ಲಿ ಬೇಗನೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅಂದರೂ ಸ್ವಲ್ಪ ಏನು 10-11 ಗಂಟೆ ಆದರೂ ಅಷ್ಟೇ ಟ್ರಾಫಿಕ್ ಇತ್ತು. ಈ ಬೆಂಗಳೂರಲ್ಲಿ ಯಾವಾಗ ನೋಡಿದ್ರು ಟ್ರಾಫಿಕ್ ಇದ್ದೇ ಇರುತ್ತೆ, ಯಾವಾಗಲೂ ಕಡಿಮೆನೇ ಆಗಲ್ಲ. ಸೊ ಏನಂದರೆ ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆನೇ ಆಯ್ತು ಅನಿಸುತ್ತೆ. ವಾಪಸ್ಸು ನಮ್ಮ ಪಯಣ ನಮ್ಮ ಕ್ವಾರ್ಟರ್ಸ್ ಕಡೆಗೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video. ಮತ್ತೆ ಹೊಸ ವ್ಲಾಗೊಂದಿಗೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.